ಮೋಟಿವೇಶನ್ ಮಾಡ್ಬೇಕು ಅನ್ಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಡಿಮೋಟಿವೇಶನ್ ಮಾಡ್ಬ್ಯಾಡ್ರಿ. ಎಲ್ಲ ಜೀರೋ ಇಂದನ ಸ್ಟಾರ್ಟ್ ಮಾಡೋದು, ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ ಹೋಗ್ಬ್ಯಾಡ್ರಿ. ಎರಡ್ ಮೂರ್ ತಿಂಗಳಾತು ಏನ ಆತಿಲ್ಲ, ಮಾತಾಡೋರ್ ಮಾತಾಡ್ತಾರ, ಆದ್ರ ನಾನು ಇಲ್ಲಿ ಮಠ ಬರ್ತಿದ್ದಿಲ್ಲ. ನಾ ಮಾಡಿದ್ರಂತ್ರು ನ್ಯಾಚುರಲ್ ಮಾಡೋದು, ಮಿಡಲ್ ಗ್ಯಾಪ್ ಆದ್ರೂ ನಡಿತೈತಿ. ಪೌಡರ್ ಹಾಕಿ ಎಲ್ಲಾರು ಮಾಡ್ತಾರ ಅಂತಾರ, ಎಲ್ಲಾ ರೊಕ್ಕಿರೋ ಮಂದಿ ಎಲ್ಲಾ ಅಂಬಾನಿ ಅಂಬಾನಿಗಳೆಲ್ಲಾ ಸಿಕ್ಸ್ ಪ್ಯಾಕ್ ಮೇಂಟೈನ್ ಮಾಡ್ಕೊಂತ ಹೋಗಾರ. ಸೊ ತಿಳ್ಕಂದ್ ಮಾತಾಡ್ಬೇಕು ಒಂದ್ ಸ್ವಲ್ಪ. ಒಂದ್ ಕುರಿ ಬ್ಯಾ ಅಂದ್ರೆ ಅಷ್ಟ್ರು ಬ್ಯಾ ಅಂತಾರಲ್ಲ. ನಾ ಏನ್ ಚೇಂಜ್ ಮಾಡವಂತನಿ, ಸ್ಟೀರಾಯ್ಡ್ಸ್, ಡ್ರಗ್ಸ್, ಬಾಡಿ ಬಿಲ್ಡಿಂಗ್ ಎಲ್ಲ, ಫಿಟ್ನೆಸ್ ಎಲ್ಲ. ಹಾಯ್ ಹಲೋ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಒಳಗ ಬಾಡಿ ಬಿಲ್ಡಿಂಗ್ ಏನು, ಫಿಟ್ನೆಸ್ ಏನು, ಅಸ್ಥೆಟಿಕ್ಸ್ ಏನು, ನಾ ಏನ್ ಚೇಂಜ್ ಮಾಡವಂತನಿ ಅನ್ನೋದೆಲ್ಲ ಹೇಳ್ತೇನೆ. ವಿಡಿಯೋನ ಎಂಡ್ ತನಕ ನೋಡಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. ಸೊ ಫಸ್ಟ್ ಒನ್ ಬಂದು ಫಿಟ್ನೆಸ್. ಫಿಟ್ನೆಸ್ ಅಂದ್ರೆ ನಾರ್ಮಲ್ ಜನರಲ್ ಹೆಲ್ತಿ ಆಗಿರ್ಬೇಕು, ತೀರಾ ವೆಯ್ಟ್ ಗೇನ್ ಆಗಂಗಿಲ್ಲ, ವೆಯ್ಟ್ ಲಾಸ್ ಆಗಂಗಿಲ್ಲ. Three to four days light training, ಮತ್ತು ಅದ್ರ ಜೊತೆ ಲೈಟಾಗಿ ಕಾರ್ಡಿಯೋ, ತೀರಾ ಹೈ ಹೈ ಪ್ರೋಟೀನ್ ಡಯಟ್ ಮೇಂಟೈನ್ ಇರಂಗಿಲ್ಲ, ತೀರಾ ಹೈ ಪ್ರೋಟೀನ್ ಡಯಟ್ ಮೇಂಟೈನ್ ಇರಂಗಿಲ್ಲ. ನಾರ್ಮಲ್ ಸ್ವಲ್ಪ ಚೀಟ್ ಮೀಲ್ಸ್ ಮಾಡ್ಬೋದು. ಸೊ ಕ್ಯಾಲರೀಸ್ ಕಂಪ್ಲೀಟ್ ಕ್ಯಾಲ್ಕು ಕ್ಯಾಲ್ಕುಲೇಷನ್ ಏನು ಇರಂಗಿಲ್ಲ, ಅರೌಂಡ್ ಗೊತ್ತಾಗ್ತೈತಿ ನಮಗೆ ಎಷ್ಟು ತಿನ್ನತ್ತವಿ ಎಷ್ಟಿಲ್ಲ ಅಂದು. ಸೊ ಆ ಥರ ಜನರಲ್ ಫಿಟ್ನೆಸ್ ಅಂತ ಒಂದು ಕೆಟಗರಿ ಬರ್ತೈತಿ. ಅದಾದ್ಮೇಲೆ ಬಾಡಿ ಬಿಲ್ಡಿಂಗ್. ಬಾಡಿ ಬಿಲ್ಡಿಂಗ್ ಅಂದ್ರೆ ಹ್ಯೂಜ್ ಮಸಲ್ ಸಿಮೆಟ್ರಿ ಇರಬೇಕು, muscle mass symmetry, stage competition ಮಾಡೋರು ಅವರೆಲ್ಲ. ಅದ್ರೊಳಗೆ ಪ್ರೋಟೀನು, ಸ್ಟೀರಾಯ್ಡ್ಸು, ಡ್ರಗ್ಸು ತುಂಬ ಯೂಸ್ ಆಗ್ತಾವೆ ಅದ್ರೊಳಗೆ. ಆಮೇಲೆ ಒಳ್ಳೆ ಕೋಚು, ಅದು ಎಲ್ಲ high level high costly level game ಅದು ಬಾಡಿ ಬಿಲ್ಡಿಂಗ್ ಅನ್ನೋದು. ಲಾಸ್ಟ್ ಒನ್ ಬಂದು ಅಸ್ಥೆಟಿಕ್ಸ್. ಅಸ್ಥೆಟಿಕ್ಸ್ ಅಂದ್ರೆ ಏನಪ್ಪ, ಒಂದು minimum muscle mass, good looking ಇದ್ರ ಅದು ಒಂದು ಅಸ್ಥೆಟಿಕ್ಸ್ ಲುಕ್ಕಿಗೆ. ಸೊ ನಾ ಮಾಡತ್ತಿದ್ದು ಅಸ್ ಅಸ್ಥೆಟಿಕ್ಸಿಗೆ, ಬಾಡಿ ಬಿಲ್ಡಿಂಗ್ ಅಲ್ಲ, ಫಿಟ್ನೆಸ್ ಅಲ್ಲ, ಅಸ್ಥೆಟಿಕ್ ಮತ್ತು ಫಿಟ್ನೆಸ್ ಎರಡು ಇರಲಿ ಅಂತ. ಒಂದು ಶೋಲ್ಡ್ರ್ ಶೋಲ್ಡರ್ ರೇಷಿಯೋ, ಆಮೇಲೆ ಲ್ಯಾಟ್ಸ್ ಚೆನ್ನಾಗಿ ಕಾಣಲಿ, ವೈಡ್ ಆಗಿರಲಿ ಅಂತ ಅಸ್ಥೆಟಿಕ್ ಲುಕ್ಕಿಗೆ ವೇಟ್ ಗೇನ್ ಮಾಡೋಕೆ ಮಾಡ್ತಿರೋದು ನಾನು. ಈ ಫಿಟ್ನೆಸ್ ಒಳಗೆ ವೇ ಪ್ರೋಟೀನ ಬೇಕು, ಆಮೇಲೆ ಇದನ್ನ ಬೇಕು ಎಲ್ಲ ಅನ್ನಂಗಿಲ್ಲ. ನಿಮ್ಮ ಫುಡ್ ಒಳಗೆ ಕಂಪ್ಲೀಟ್ ಆತತಿ ಅಂದ್ರೆ ಓಕೆ, ಇಲ್ಲಾಂದ್ರೆ ನೀವು ಪ್ರೋಟೀನ್ನ ಯೂಸ್ ಮಾಡ್ಬೋದು. ಪ್ರೋಟೀನಿಂದ ಒಂದು ಭಾಳ ಮಿಸ್ಕನ್ಸೆಪ್ಷನ್ ಐತಿ ನಮ್ಮ ಜನಕ್ಕಿನ್ನ. ಸೊ ಹುಡುಗರಿಗಾದ್ರೂ ಅಷ್ಟ, ಆಮೇಲೆ ವಯಸ್ಸಾದವ್ರಿಗಾದ್ರೂ ಅಷ್ಟ, ಇನ್ನು ತುಂಬ ಕನ್ಫ್ಯೂಷನ್ ಐತಿ. ವೇ ಪ್ರೋಟೀನ್ ಇಲ್ದಂಗೆ ಮಾಡಿದ್ರೆ ಅಷ್ಟ ನ್ಯಾಚುರಲ್, ಅದು ಇದ್ರೆ ಏನಪ್ಪ ನ್ಯಾಚುರಲ್ ಅಲ್ಲ ಬಾಡಿ ಇದೇನು ಪೌಡ್ರ್ ಹಾಕಿ ಎಲ್ಲಾರು ಮಾಡ್ತಾರ ಅಂತಾರ. ಮೂರು ತಿಂಗಳು ಪೌಡ್ರ್ ರೊಕ್ಕ ನಾ ಕೊಡ್ತೇನೆ, ನೀವು ಹಾಕಿ ಮಾಡ್ರಿ ನೋಡ, ನಿಮ್ಮ ಕೈಯಾಗ ಹಾಕದನ ಫಸ್ಟ್ ಅದನ್ನ ನೋಡ್ಕೊಳ್ರಿ, ಆಮೇಲೆ ಹೇಳ್ರಿ ಫಸ್ಟ್. ಪೌಡ್ರ್ ತಿನ್ನೋದ್ರಿಂದ ಬಾಡಿ ಆಗೋದಾಗಿದ್ರೆ ಎಲ್ಲ ರೊಕ್ಕಿರೋ ಮಂದಿ ಎಲ್ಲ ಅಂಬಾನಿ ಅಂಬಾನಿಗಳೆಲ್ಲ ಸಿಕ್ಸ್ ಪ್ಯಾಕ್ ಮೇಂಟೈನ್ ಮಾಡ್ಕೊಂತ ಹೋಗಾರ. ಅದು ಒಂದೇ ಬರಂಗಿಲ್ಲ, ಅದ್ರ ಜೊತೆ ನೀವು ಫುಡ್ ಏನು ತಿನ್ನತ್ತೀರಿ, ರಾ ಫುಡ್ ಚಿಕನ್ ಆತು, ಎಗ್ ಆತು, ಪನ್ನೀರ್, ಸ್ವೀಟ್ ಪೊಟ್ಯಾಟೊ, ಆಮೇಲೆ ವರ್ಕೌಟ್ ಹೆಂಗ್ ಮಾಡತ್ತೀರಿ, ಸ್ಲೀಪ್ ಕ್ವಾಲಿಟಿ ಹೆಂಗೈತಿ, ಸೊ ಅದೆಲ್ಲ ಮ್ಯಾಟ್ರ್ ಆಗ್ತೈತಿ. ಬರೀ ವೇ ಪ್ರೋಟೀನ್ ಒಂದ ಇಟ್ಕೊಂಡ್ ಬಾಡಿ ಮಾಡ್ತಾನೆ ಅಂದ್ರೆ ಆಗಂಗಿಲ್ಲ. ಬರೀ ಒಂದ್ ಸ್ಕೂಪಿಂದ ಏನ್ ಟ್ವೆಂಟಿ ಫೋರ್ ಗ್ರಾಮ್ ಪ್ರೋಟೀನ್ ಸಿಗ್ತೈತೆ ಅಷ್ಟ ಅಷ್ಟ ಅದು ಒಂದ್ ಕಾಲ್ ಭಾಗನೂ ಆಗಂಗಿಲ್ಲ ನಿಮ್ ಡೈಲಿ ಇಂಟೇಕ್ ಒಳಗ. ಸೊ ತಿಳ್ಕೊಂಡ್ ಮಾತಾಡ್ಬೇಕು, ಒಂದ್ ಸ್ವಲ್ಪ ನಾಲೆಡ್ಜ್ ಇದ್ರ ಮಾತಾಡ್ಬೇಕು, ಹಂಗ ಸುಮ್ ಸುಮ್ನೆ ಎಲ್ಲಾದ್ರ ಬಗ್ಗೆನು ಮಾತಾಡೋದಲ್ಲ. ಸೊ ಅದು ಒಂದ್ ಬಾಳ ಮಿಸ್ಕನ್ಸೆಪ್ಷನ್ ಐತಿ. ಸೊ ಅದ್ರಾಗ ವೆಜಿಟೇರಿಯನ್ ಇದ್ರ ಅವರು ಪನ್ನೀರ್ ತಿನ್ಬೇಕಾಗತ್ತಿ, ಆಮೇಲೆ ಕಾಳು ಬರೀ ಅದು ಜಾಸ್ತಿ ತಿನ್ಬೇಕಾಗತ್ತ ಅದ್ರೊಳಗ. ಸೊ ಹಂಗಾಗಿ ಅವ್ರಿಗೆ ಒಂದ್ ಸ್ಕೂಪ್ ವೇ ಪ್ರೋಟೀನ್ ಬೇಕೇ ಬೇಕಾಗತ್ತಿ. ಯಾಕಂದ್ರೆ ತೀರಾ ಕಾಳು, ಪನ್ನೀರು, ಡೈರಿ ಪ್ರಾಡಕ್ಟ್ಸ್ ಅದೆಲ್ಲ ತಿಂದ್ರೆ ಹೊಟ್ಟೆ ಸ್ವಲ್ಪ ಬ್ಲೋಟಿಂಗ್ ಅನಸ್ತತಿ, ಗ್ಯಾಸ್ ಅನಸ್ತತಿ, ಕರೆಕ್ಟಾಗಿ ತಿಂದಿದ್ದು ಡೈಜೆಷನ್ ಆಗಂಗಿಲ್ಲ. ಸೊ ಹಂಗಾಗಿ ವೇ ಪ್ರೋಟೀನ್ ಆರಾಮ್ ಯೂಸ್ ಮಾಡ್ಬೋದು. ಇನ್ನು ಬಹಳ ಇದೈತಿ, ನಾಲೆಡ್ಜ್ ಬೇಕು ಇನ್ನು ಜನರಿಗೆ. ಮಾಡಂಗಿಲ್ಲ ಎಲ್ಲ ಒಂದ್ ಕುರಿ ಬ್ಯಾ ಅಂದ್ರೆ ಅಷ್ಟ್ರು ಬ್ಯಾ ಅಂತಾರಲ್ಲ, ಆ ತರ ಆಗೈತೆ ಅಷ್ಟೇ ಇದು ಸಿಸ್ಟಮ್. ಸೊ ನಾನು ನನಗೆ ಇವಾಗ ಚೇಸ್ ಮಾಡತ್ತಿರೋ ನಾ ಅಸ್ಥೆಟಿಕ್ಸ್ ಚೇಸ್ ಮಾಡ್ಬೇಕು, good looking, around sixty five sixty seven K G body weight, good muscle mass ಇಟ್ಕೊಂಡು ಗುಡ್ ಲುಕಿಂಗ್ ಇರ್ಬೇಕು, ಫಿಸಿಕ್ ಅಂತ ಇರೋದು. ನಾನು ಕಾಂಪಿಟೇಷನ್ ಮಾಡ್ಬೇಕಂತ ಇಲ್ಲ, ಏನು ಬಾಡಿ ಬಿಲ್ಡರ್ ಆಗ್ಬೇಕಂತ ಇಲ್ಲ, ಒಂದು ಗುಡ್ ಲುಕಿಂಗ್ ಫಿಸಿಕ್ ಇದ್ರೆ ಸಾಕಂತ. ಕಾಂಪಿಟೇಷನ್ ಅದೆಲ್ಲ ಏನು ಇವಾಗ ಇದಿಲ್ಲ, ನೋಡೋಣ ಮುಂದೆ. ಮಾಡಿದ್ರಂತೂ ನ್ಯಾಚುರಲ್ ಮಾಡೋದು, ಎನ್ಹಾನ್ಸ್ ಅಂತೂ ಆಗಂಗಿಲ್ಲ. ಲೈಫ್ ಟೈಮ್ ನ್ಯಾಚುರಲ್ ಮಾಡ್ತೇನೆ ಮಾಡಿದ್ರು. ಯಾಕಂದ್ರೆ ಎನ್ಹಾನ್ಸ್ ಏನೋ ಎಲ್ಲ ಭಾಳ ಎಲ್ಲ ಹೈ, ಭಾಳ ಮೇಂಟೆನೆನ್ಸ್ ಭಾಳ, ಅದಕ್ಕೆ strict diet, coach, blood check, ಭಾಳ ಹೈ ಕಾಸ್ಟ್ಲಿ ಗೇಮ್ ಅದು. ಸೊ ಬಾಡಿ ಬಿಲ್ಡಿಂಗ್ ಮಾಡೋರಿಗೆಲ್ಲ ಒಂದು ಸಲ್ಯೂಟ್ ಯಪ್ಪ, ಹಗರಿಲ್ಲ ಇದೆ ಎಲ್ಲ ಮೇಂಟೈನ್ ಮಾಡೋದು. ಅದು ಒಂದು ಹುಚ್ಚಿದ್ದವರಿಗೆ ಅವರೆಲ್ಲ ಅಷ್ಟ ಮಾಡಕ್ ಸಾಧ್ಯ ಅವನ್ನೆಲ್ಲ. ಎಲ್ಲ ರೊಕ್ಕಿದ್ದವರಿಗೆಲ್ಲ ಮಾಡೋದಾಗಲ್ಲ. ಹುಚ್ಚುತನ ಅನ್ನೋದಿದ್ದು, ಹಠ ಅನ್ನೋದಿದ್ದವ್ರು ಅಷ್ಟ ಮಾಡೋದು ಅದನ್ನೆಲ್ಲ. ಸೊ ನನ್ನ ಫ್ಯೂಚರ್ ಪ್ಲಾನ್ಸ್ ಏನು, ನಾ ಏನು ಓದಾತನಿ ಏನಪ್ಪಾ ಅಂದ್ರೆ, ನಾನು ಸದ್ಯ ಡಿ ಫಾರ್ಮಸಿ ಮಾಡವಂತಾನಿ. ಇನ್ನ ಒಂದು ತ್ರೀ ಟು ತ್ರೀ ಮಂತ್ಸ್ ಐತೆ ಎಕ್ಸಾಮಿಗೆ. ಅದ್ರ ಜೊತೆ ಪ್ರಾಕ್ಟೀಸ್ ಕೂಡ ಮಾಡವಂತಾನಿ. ಆಮೇಲೆ ಸೈಡ್ ಅಂತೂ ಜಿಮ್ಮು, ಯೂಟ್ಯೂಬು, ಇನ್ಸ್ಟಾಗ್ರಾಮು ಇದು ಅಂತೂ ಹೊಂಟತಿ. ಸೊ ಫ್ಯೂಚರ್ ಒಳಗೆ ನೋಡೋದು ಫಾರ್ಮಸಿ ಸ್ಟೋರ್ ಅದು ಹಾಕ್ಬೇಕಂತ ಐತಿ. ಸೊ ಅದನ್ನೊಂದು ಮಾಡ್ತೇನೆ. ಅದನ್ನ ಮಾಡಿದ್ರು ಕೂಡ ಜಿಮ್ ಆತು, ವಿಡಿಯೋಸ್ ಆತು, ಇನ್ಸ್ಟಾಗ್ರಾಮು ಅದನ್ನ ಯಾವುದು ಬಿಡಂಗಿಲ್ಲ, ಎಲ್ಲ ಕಂಟಿನ್ಯೂ ಇರ್ತೈತಿ. ಹೆಂಗೆ ಹೊಂಟತ್ ಹಂಗೆ ಹೋಗ್ತೈತಿ, ಅದನ್ನ ಯಾವುದನ್ನು ಕೈ ಬಿಡಂಗಿಲ್ಲ, ಒಟ್ಟು ಎಲ್ಲ ಮೇಂಟೈನ್ ಮಾಡ್ಕೊಂತನ ಹೋಗ್ತಾನೆ. ವೇಟ್ ಗೇನ್ ಆತು, ವೇಟ್ ಲಾಸ್ ಆತು, ಜಿಮ್ಮು, ಟ್ರಾನ್ಸ್ಫಾರ್ಮೇಷನ್ ಅನ್ನೋದು ಎಷ್ಟು ಕಾಂಪ್ಲಿಕೇಟೆಡ್ ಮಾಡ್ಕೊಂತೀರಿ ಅಷ್ಟು ಮುಂದಕ್ಕೆ ಒಯ್ಯಕ್ಕೆ ಭಾಳ ಕಷ್ಟ ಆಗ್ತೈತಿ. ಯಾಕಂದ್ರೆ ಒಂದು ಒಂದು ದಿವ್ಸದ್ದು ಎರಡು ದಿವ್ಸದ್ದು ಆದ್ರೆ ಒಂದು ಲೆಕ್ಕ, ಇದೊಂದು ಕಂಟಿನ್ಯೂ ಮಾಡ್ಕೊಂತನ ಇರ್ಬೇಕು. ಸೊ ಮಿಡಲ್ ಗ್ಯಾಪ್ ಆದ್ರೂ ನಡಿತೈತಿ, ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳಲ್ದಂಗೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಜಿಮ್ಮಿಗೆ ಹೋಗಿ ಬಂದ್ರೆ ನಿಮ್ಮ ಡಯಟ್ ಒಳಗೆ ಸ್ವಲ್ಪ ಪ್ರೋಟೀನ್ ಇನ್ಕ್ರೀಸ್ ಮಾಡ್ಕೊಂತ ಹೋಗ್ರಿ ಸಾಕು. ಕಾರ್ಬೋಹೈಡ್ರೇಟ್ಸ್ ಅಂತೂ ಇದ್ದೇ ಇರ್ತೈತಿ, ರೊಟ್ಟಿ, ಚಪಾತಿ, ರೈಸ್ ಅದು ಎಲ್ಲ ಇದ್ದೇ ಇರ್ತೈತಿ. ಪ್ರೋಟೀನ್ ಸೋರ್ಸ್ ಆ್ಯಡ್ ಮಾಡ್ಕಂತ ಜಿಮ್ ಒಳಗ ಪ್ರೋಗ್ರೆಷನ್ ಸ್ವಲ್ಪ ಇನ್ಕ್ರೀಸ್ ಮಾಡ್ಕಂತ ಹೋದ್ರ ಎಲ್ಲ ಆಲ್ಮೋಸ್ಟ್ ಅಚೀವ್ ಮಾಡ್ಕಂತ ಹೋಗ್ಬೋದು. ನಿಮ್ ಗೋಲ್ ಏನೈತಿ, ಫ್ಯಾಟ್ ಲಾಸ್ ಇರ್ಲಿ, ಮಸಲ್ ಲಾಸ್ ಇರ್ಲಿ, ಅದನ್ನ ಆರಾಮ್ ಅಚೀವ್ ಮಾಡ್ಕಂತ ಹೋಗ್ಬೋದು. ಸೊ ಇನ್ನೊಂದ್ ಏನಪ್ಪಾ ಅಂದ್ರ, ನೀವು ಇವಾಗ ಜಿಮ್ಮಿಗೆ ಜಾಯ್ನ್ ಆಗಿರಿ, ಲಾಸ್ ಆತು, ಫ್ಯಾಟ್ ಗೇನ್ ಆತು, ಜನರಲ್ ಫಿಟ್ನೆಸ್ ಆತು. ಸೊ ನೀವು ಜಾಯ್ನ್ ಆಗಿರಿ ಅಂದ್ರ ಅರೌಂಡ್ ಸಿಕ್ಸ್ ಮಂತ್ಸ್ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ ಹೋಗ್ಬ್ಯಾಡ್ರಿ. ಅಂದ್ರ ನಿಮ್ಗ ವರ್ಕೌಟ್ ಆತು, ನಿಮ್ಗ್ ವರ್ಕೌಟು, ಡಯಟ್, ಬಾಡಿ ಅದಕ್ಕೆಲ್ಲ ಸೆಟ್ ಆಗಕನ ಒಂದ್ ಮೂರ್ ತಿಂಗ್ಳು ಬೇಕು. ಸೊ ಒಂದೇ ಸತಿಗೆನ ನಿಮ್ಗೂ ಆ ಟೈಮಿಂಗ್ಸ್ ಆತು, ಆ ಏನ್ ಡಯಟ್ ಏನ್ ತಗೋಬೇಕು, ವರ್ಕೌಟ್ ಯಾವ ತರ ಮಾಡ್ಬೇಕು, ಫಾರ್ಮ್ ಹೆಂಗ, ಅದನ್ನ ಅಡ್ಜಸ್ಟ್ ಮಾಡ್ಕೊಳಕನ ಬಾಡಿಗೆ ಒಂದ್ ಮೂರ್ ತಿಂಗ್ಳು ಬೇಕು. ಸೊ ಅರೌಂಡ್ ಕಡಿಮೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಿಮ್ದು ಡೈಲಿ ವರ್ಕ್ ಏನೈತಿ, ಡಯಟಿಂಗ್ ಫಾಲೋ ಮಾಡೋದು, ವರ್ಕೌಟ್ ಮಾಡೋದು, ಅದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಟ್ಕೊಂತ ಹೋದ್ರ ನೀವು day by day day by day improvement ಆಕ್ಕಂತ ಹೋಗ್ತೀರಿ. ಅರೌಂಡ್ ಸಿಕ್ಸ್ ಮಂತ್ಸ್ ಆದ್ರೂ ನಿಮ್ಗ ಬೇಕೇ ಬೇಕದು. ಸೊ ಹೇಳ್ತಾರ ಜನ, ಏನೋ ಹೇಳ್ತಾರ, ಎರಡ್ ಮೂರ್ ತಿಂಗಳಾತು ಏನ ಆತಿಲ್ಲ ಅಂದ್. ಅವ್ರಿಗೆ ಹೆಂಗ್ ಗೊತ್ತಿರ್ತೈತಿ ನೀವ್ ಅಲ್ಲಿ ಏನ್ ಮಾಡಾತ್ತೀರಿ, ಯಾವ ತರ ಐತಿ ಪ್ರೊಸೆಸ್ ಅಂದ್, ಮಸಲ್ ಹೆಂಗ್ ಇನ್ಕ್ರೀಸ್ ಮಾಡ್ಬೇಕು ಅವಾಗ ಗೊತ್ತಾಗತ್ತ ಅವ್ರಿಗೂ. ಸೊ ಮಾತಾಡೋರ್ ಮಾತಾಡ್ತಾರ, ಅದ್ರ ಬಗ್ಗೆ ಎಲ್ಲಾ ತಲಿ ಕೆಡ್ಸ್ಕೊಂಡ್ ಹೋದ್ರ ನಾನು ಇಲ್ಲಿ ಮಠ ಬರ್ತಿದ್ದಿಲ್ಲ, ನಾನು ಇಷ್ಟ <clears throat> videos ಆತು, ಬಾಡಿ ಆತು ಮಾಡ್ತಿದ್ದಿಲ್ಲ. ಓಲ್ಡ್ ಸೆಲ್ಫ್ ಇರಾಗಿಂತ ಇವಾಗ ಇಂಪ್ರೂವ್ ಅಡ್ಡಿ ಅದಾನಪ್ಪ ಅನ್ನೋ ಅನ್ನೋ ರೇಂಜಿಗೆ ಅದಾನಿ. ಸೊ ಅಷ್ಟು ಮಾ ಜನರು ಹೇಳೋದ್ ಬಗ್ಗೆ ಅಷ್ಟೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬ್ಯಾಡ್ರಿ. ನಿಮ್ದೇನೈತಿ ನೀವು ಮಾಡ್ಕಂತ ಹೋಗ್ರಿ, ಅದು ಒಂದಲ್ಲ ಒಂದ್ ದಿವಸ ರಿಸಲ್ಟ್ ಕೊಟ್ಟೇ ಕೊಡ್ತೈತಿ. ಒಂದ್ ಸಿಕ್ಸ್ ಮಂತ್ಸ್ ಕೊಡ್ರಿ, ನಿಮ್ ನೀವ ನೋಡ್ತೀರಿ ನಿಮ್ಮ ಬಾಡಿ ಟ್ರಾನ್ಸ್ಫಾರ್ಮೇಶನ್. ಅದ್ರಾಗ ನ್ಯೂಬಿ ಗೇನ್ಸ್ ಸ್ಟಾರ್ಟಿಂಗ್ ಜಾಯ್ನ್ ಆದವರಿಗೆ ಸ್ವಲ್ಪ ರಿಸಲ್ಟ್ಸ್ ಬೇಗ ಬರ್ತೈತಿ. ಅರೌಂಡ್ ಸಿಕ್ಸ್ ಮಂತ್ಸಿಗೆ ನಿಮ್ಗೆ ಗೊತ್ತಾಗ್ತೈತಿ ರಿಸಲ್ಟ್ ಬಾಡಿ ಒಳಗ. ಶೋಲ್ಡರ್ ಡೆವಲಪ್ಮೆಂಟ್, ಆಮೇಲೆ ಲ್ಯಾಟ್ಸ್, ಅದೆಲ್ಲ ರಿಸಲ್ಟ್ಸ್ ಗೊತ್ತಾಗ್ತದ ನಿಮ್ಗನ. ಏನಪ್ಪಾ ನೀವು ಕಂಟಿನ್ಯೂ ಮಾಡ್ಕಂತ ಹೋಗ್ಬೇಕು. ಅವ್ರ ಇವ್ರ ಅಂತಾರ ಒಂದ್ ತಿಂಗಳಿಗೆ ಎರಡ್ ತಿಂಗಳಿಗೆ ಅಂತಾರ ಅಂದ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಳಿಲ್ಲಂಗ ನಿಮ್ದು ವರ್ಕ್ ಏನೈತಿ ಮಾಡ್ಕಂತ ಹೊಂಟ್ರ ರಿಸಲ್ಟ್ ಕೊಟ್ಟಾ ಕೊಡ್ತೈತಿ. ಇನ್ನೊಂದು ಹೇಳ್ಬೇಕಂತ ಬಾಳ ದಿವಸದಿಂದ ಆಯ್ತು ನನಗ. ಮಾಡ್ಲಿಲ್ಲ ಮಾಡಂಗಿಲ್ಲ ಮಟ್ಟಂಗಿಲ್ಲ, ಸುಮ್ನೆ ಬಂದ್ ಹೇಳ್ತಾರ. ಅದ್ರ ಬಗ್ಗೆ ಎಲ್ಲ ಜಾಸ್ತಿ ತಲೆ ಹಾಕಣಕ್ ಹೋಗ್ಬ್ಯಾಡ್ರಿ. ನಿಮ್ ಕೆಲ್ಸ ನೀವ್ ಮಾಡ್ಕಂತ ಹೋಗ್ರಿ ಅಷ್ಟ. ಈಗ ಮೋಟಿವೇಶನ್ ಮಾಡ್ಬೇಕು ಅನ್ಸ್ಲಿಲ್ಲ ಅಂದ್ರ ಪರವಾಗಿಲ್ಲ, ಡಿಮೋಟಿವೇಶನ್ ಮಾಡ್ಬ್ಯಾಡ್ರಿ. ಯಾಕಂದ್ರ ಅವ್ರಷ್ಟು ಫಸ್ಟ್ ಡಿಮೋಟಿವೇಶನ್ ಆಗಿರ್ತಾರ ಅವ್ರು. ಅಂದ್ರ ಫಸ್ಟ್ ಅವ್ರು ವೀಕ್ ಇರ್ತಾರ. ಸೊ ಜಿಮ್ಮಿಗೆ ಬಂದು ವೇಟ್ ಅದೇ ಹೆಚ್ಚಿಗೆ ಮಾಡ್ಕೋಬೇಕು, ಕಾನ್ಫಿಡೆನ್ಸ್ ಅದು ಬಿಲ್ಡ್ ಮಾಡ್ಕೋಬೇಕಂತ ಬಂದಿರ್ತಾರ. ನೀವು ಅದ್ರಾಗ ಡಿಮೋಟಿವೇಶನ್ ಮಾಡಿದ್ರ ಯಾರು ಮಾಡಂಗೇ ಇಲ್ಲ. ಸೊ ಮೋಟಿವೇಶನ್ ಮಾಡಕ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ನೆ ಇರ್ರಿ. ಒಂದ್ ಸಿಕ್ಸ್ ಮಂತ್ಸ್ ಅರ ಟೈಮ್ ಕೊಡ್ರಿ ನಿಮ್ಗ. ಸೊ ಆಮೇಲೆ ಇಂಪ್ರೂವ್ಮೆಂಟ್ ಆಗೇ ಆಗ್ತೈತಿ ಯಾರಾದ್ರೂ ಅಷ್ಟೇ. ಸೊ ಇನ್ನೊಂದು ಬಹಳ ದಿವಸದಿಂದ ಆತು ಹೇಳ್ಬೇಕು ಹೇಳ್ಬೇಕು ಅನ್ಕೊಂಡಿದ್ದೆ. ಸೊ ಇವತ್ತು ಬಹಳ ತಡ್ಕೊಳಕ್ ಆಗ್ಲಿಲ್ಲ, ಹಂಗಾಗಿ ಹೇಳ್ಬಿಟ್ಟೆ. ನೀವು ಸ್ಟಾರ್ಟ್ ಮಾಡಿದ್ರ ಸ್ಟಾರ್ಟ್ ಮಾಡ್ಬೋದು. ಎಲ್ಲಾರು ಸ್ಟಾರ್ಟಿಂಗ್ ಇಂದಾನ ಇದೀರಲ್ಲ, ಎಲ್ಲ ಜೀರೋ ಇಂದಾನ ಸ್ಟಾರ್ಟ್ ಮಾಡೋದು. ಆಮೇಲೆ ನೀವು ಕೆಲಸ ಮಾಡತ್ರ ಅರೌಂಡ್ ಒನ್ ಒನ್ ಇಯರ್ಸ್ ಒಳಗ ನಿಮ್ ಫಿಸಿಕ್ ಡಿಫ್ರೆನ್ಸ್ ಆತು, ಅದ ಎಲ್ಲಾ ನೋಡ್ಬೋದು ನೀವಾಗಿನ.